ನಮಸ್ಕಾರ ಸ್ನೇಹಿತರೆ, Priyanka vlogs YouTube ಚಾನಲ್ಗೆ ಸ್ವಾಗತ. ಈ ವಿಡಿಯೋದಲ್ಲಿ ದೇವರ ಮನೆಯಲ್ಲಿರುವ ಲಕ್ಷ್ಮೀ ಕಳಸದಲ್ಲಿ ಯಾವ್ಯಾವ ವಸ್ತುಗಳನ್ನು ಹಾಕಬೇಕು ಅನ್ನೋದ್ರ ಬಗ್ಗೆ ತಿಳಿಸ್ತೇನೆ. ಇನ್ನು ನನ್ನ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಬನ್ನಿ ಸ್ನೇಹಿತರೆ, ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. ಲಕ್ಷ್ಮಿ ಯಾರಿಗೆ ಬೇಡ ಹೇಳಿ? ಕಲಿಯುಗದಲ್ಲಿ ಲಕ್ಷ್ಮಿ ಬಹಳ ಚಂಚಲೆ. ದರಿದ್ರ ಲಕ್ಷ್ಮಿಯೂ ಇದ್ದಾಳೆ, ಸಿರಿ ಸಂಪತ್ತು ಕೊಡುವಂಥ ಲಕ್ಷ್ಮಿಯೂ ಇದ್ದಾಳೆ. ಲಕ್ಷ್ಮಿಯು ಅವತಾರ ಹತ್ತು ಹಲವಾರು. ಆದರೆ ಲಕ್ಷ್ಮೀ ಸ್ವರೂಪವಾಗಿರುವ ಒಂದಷ್ಟು ವಸ್ತುಗಳನ್ನು ನೀವು ಕಳಶದಲ್ಲಿಟ್ಟು ಪೂಜೆ ಮಾಡುವಂಥದ್ದು ಅದ್ಭುತವಾದಂತಹ ಪರಿವರ್ತನೆಯನ್ನು ನೀವು ಕಾಣ್ಬೋದು. ಸಾಕ್ಷಾತ್ ಲಕ್ಷ್ಮಿಯೇ ನಿಮ್ಮ ಮನೆಯಲ್ಲಿ ನೆಲೆಸುವ ವಿಶೇಷವಾದ ಅಂಶಗಳನ್ನು ತಿಳಿಸ್ತೇನೆ. ಲಕ್ಷ್ಮಿ ನಿಜಕ್ಕೂ ಒಂದು ಜಾಗದಲ್ಲಿ ನಿಲ್ಲೋದಿಲ್ಲ. ಸ್ಥಿರ ಲಕ್ಷ್ಮಿಯೇ ಬೇರೆ, ಚಂಚಲ ಲಕ್ಷ್ಮಿಯೇ ಬೇರೆ, ದರಿದ್ರ ಲಕ್ಷ್ಮಿಯೇ ಬೇರೆ. ಕೆಲವು ಜನರು ಕಳಶ ಪೂಜೆಯಲ್ಲಿ ಲಕ್ಷ್ಮಿಯನ್ನು ಕಾಣ್ತಾರೆ, ಕಳಶ ಪೂಜೆಯನ್ನು ಕೆಲವರು ದುರ್ಗೆಯನ್ನು ಕಾಣ್ತಾರೆ, ಕೆಲವರು ಗೌರಿಯನ್ನು ಕಾಣ್ತಾರೆ. ಈ ಪೂಜಾ ವ್ಯವಸ್ಥೆಯಲ್ಲಿ ಬಹಳ ವ್ಯತ್ಯಾಸಗಳನ್ನು ಕಾಣ್ತಾ ಇದ್ದೀವಿ. ಕೆಲವು ಪೂಜಾ ಪದ್ಧತಿಗಳಿಂದ ಮನೆಯಲ್ಲಿ ದಾರಿದ್ರ್ಯ, ಗೊಂದಲ, ಸಂಕಷ್ಟಗಳು ಪ್ರಾರಂಭವಾಗುತ್ತೆ. ಎಷ್ಟು ಲಕ್ಷ್ಮಿ ಬಂದರೂ ಉಳಿಯೋದಿಲ್ಲ. ಇಂಥ ಸಂದರ್ಭದಲ್ಲಿ ಎಷ್ಟೋ ಜನರು ಸಂಕಷ್ಟದಲ್ಲಿ ಸಿಲುಕಿದ್ದಾರೆ. ಲಕ್ಷ್ಮಿಯು ಕಳಸಕ್ಕೆ ಮಾತ್ರ ಸೀಮಿತ. ಲಕ್ಷ್ಮಿಯ ಸ್ವರೂಪವಾಗಿರುವ ವಸ್ತುಗಳನ್ನು ಲಕ್ಷ್ಮೀ ಕಳಸದಲ್ಲಿಟ್ಟು ಪೂಜೆ ಮಾಡೋದ್ರಿಂದ ನಿಮ್ಮ ಮನೆ ಧನ ಐಶ್ವರ್ಯದಿಂದ ಕೂಡಿರುತ್ತೆ. ಲಕ್ಷ್ಮಿಯ ಜನನ ಸಮುದ್ರದಲ್ಲಿ. ಲಕ್ಷ್ಮಿಗಿಂತ ಮೊದಲು ಬಂದ ಕೆಲವು ವಸ್ತುಗಳಿಗೆ ಮೊದಲ ಆದ್ಯತೆ ಇರುತ್ತೆ. ಮೊದಲನೇದಾಗಿ ಹಸು, ಕಲ್ಪವೃಕ್ಷ, ಕವಡೆ ಇಂಥ ವಿಶೇಷ ವಸ್ತುಗಳಿಗೆ ಮೊದಲ ಆದ್ಯತೆ ಇರುತ್ತೆ. ನೀವು ಕಳಶ ಪೂಜೆಯಲ್ಲಿ ನಿಮ್ಮ ಕಳಶದ ಒಳಭಾಗದಲ್ಲಿ ನೀರು ತುಂಬುವುದು ಬೇಡ. ಅಕ್ಕಿಯನ್ನು ಮುಕ್ಕಾಲು ಭಾಗ ತುಂಬಿ ಇನ್ನು ಕಾಲು ಭಾಗದಲ್ಲಿ ಐದು ಹಳದಿ ಬಣ್ಣದ ಕವಡೆಯನ್ನು ಹಾಕಿದರೆ ಶ್ರೇಷ್ಠ. ಒಂದು ಸಣ್ಣ ಬೆಳ್ಳಿ ಹಸುವಿನ ಆಕೃತಿಯನ್ನು ಇಟ್ಟು ಪೂಜಿಸಿದರೆ ಶ್ರೇಷ್ಠ. ಹಾಗೆ ಚಿಕ್ಕದಾದ ಲಕ್ಷ್ಮೀ ಮೂರ್ತಿಯನ್ನು ಇಡೋದು ಶ್ರೇಷ್ಠ. ಗೊತ್ತಾಯ್ತಲ್ಲ ಸ್ನೇಹಿತರೆ, ಅಕ್ಕಿ ಜೊತೆಗೆ ಹಳದಿ ಬಣ್ಣದ ಐದು ಕವಡೆ, ಬೆಳ್ಳಿ ಹಸುವಿನ ಆಕೃತಿ, ಚಿಕ್ಕದಾದ ಲಕ್ಷ್ಮೀ ಮೂರ್ತಿ, ಈ ಮೂರು ವಸ್ತುಗಳನ್ನು ಇಟ್ಟು ಪೂಜಿಸೋದು ಒಳ್ಳೆಯದು. ಪ್ರತಿ ಶುಕ್ರವಾರ ಅಕ್ಕಿಯನ್ನು ಬದಲಿಸಬೇಕು. ನಂತರ ಹಾಲನ್ನು ನೈವೇದ್ಯಕ್ಕೆ ಇಟ್ಟು ಪೂಜಿಸೋದು ಶ್ರೇಷ್ಠ. ಈ ಮೂರು ವಸ್ತುಗಳನ್ನು ಇಟ್ಟು ಪೂಜಿಸೋದು ಸಿರಿ ಸಂಪತ್ತು ನೆಮ್ಮದಿಯಿಂದ ಕೂಡಿದ ಮನೆ ನಿಮ್ಮದಾಗತ್ತೆ. ಮಾಹಿತಿ ಇಷ್ಟ ಆದರೆ ಇನ್ನಷ್ಟು ಜನರಿಗೆ ಶೇರ್ ಮಾಡಿ. ಈ ಮಾಹಿತಿ ಬಗ್ಗೆ ಏನಾದರೂ ಗೊಂದಲ ಇದ್ದರೆ ಕಾಮೆಂಟಲ್ಲಿ ತಿಳಿಸಿ, ನಾನು ಪೂರ್ಣ ಮಾಹಿತಿಯನ್ನು ತಿಳಿಸ್ಕೊಡ್ತೇನೆ. Thank you.